ಅರೆ, ಇದೇನು ಚಿಂತಿಸ್ತಾ ಇದ್ದೀರಾ? ಯಾಕೆ? ಏನು ಮಾಡೋದು ಅಂತ ಅರ್ಥ ಆಗ್ತಾ ಇಲ್ವಾ? ಮನೆಯ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ ಅಥವಾ ಆರೋಗ್ಯದ ಸಮಸ್ಯೆ, ಏನು ಮಾಡಿದರೂ ಸರಿ ಹೋಗ್ತಾ ಇಲ್ವಾ? ಚಿಂತಿಸಿದ್ರೆ ಸರಿಯಾಗುತ್ತಾ? ಇಲ್ಲ. ಅದಕ್ಕೆ ನಮ್ಮನ್ನು ಸಂಪರ್ಕವನ್ನು ಮಾಡಿದರೆ ಪ್ರತಿಯೊಂದು ಸಮಸ್ಯೆಗೂ ಕೂಡ ಪರಿಹಾರವನ್ನು ಸೂಚಿಸುವುದರ ಜೊತೆಗೆ ಪರಿಹಾರವನ್ನು ಮಾಡಿಕೊಂಡವರಿಗೆ ಶೀಘ್ರವಾಗಿ ಫಲ ಹೇಳ್ತಕ್ಕಂಥದ್ದು ಪ್ರಾಪ್ತಿಯಾಗ್ತದೆ. ಜೊತೆಯಲ್ಲಿ ಎಷ್ಟೋ ಕಷ್ಟಗಳು ಕೂಡ ದೂರವಾಗುತ್ತೆ. ಆರೋಗ್ಯ ಹೇಳ್ತಕ್ಕಂಥದ್ದು ತುಂಬಾ ಮುಖ್ಯ. ಅದರಲ್ಲೂ ನಮ್ಮ ಮನಸ್ಸನ್ನು ನಾವು ಹತೋಟಿಯಲ್ಲಿ ಇಟ್ಕೊಳ್ತಕ್ಕಂಥದ್ದು ಇನ್ನೂ ಮುಖ್ಯ. ಮನಸ್ಸಿಗೆ ಔಷಧಿ ಇಲ್ವಾ? ಖಂಡಿತವಾಗಿಯೂ ನಮ್ಮ ಬಳಿಯಲ್ಲಿ ಇದೆ. ಜೊತೆಗೆ ಈಗ ಬರ್ತಾ ಇರ್ತಕ್ಕಂಥ ಚಂದ್ರಗ್ರಹಣದಲ್ಲಿ ಮನುಷ್ಯರ ಮನಸ್ಸಿನ ಮೇಲೆ ವ್ಯತಿರಿಕ್ತವಾದಂಥ ಪರಿಣಾಮ ಬೀರ್ತಾ ಇದೆ. ಬೀರ್ತಾ ಇರೋದರಿಂದ ಚಿಂತಿಸಿದರೆ ಫಲವಿಲ್ಲ. ಅದಕ್ಕೆ ತಕ್ಷಣ ಎಚ್ಚೆತ್ಕೊಳ್ಳಿ. ನೀವು ಏನೋ ಒಂದು ಸಮಸ್ಯೆ ಬಂತು ಹೇಳಿದಾಗ ಹೇಗೆ ದಿಢೀರಂತ ಹೇಳಿ ಆಸ್ಪತ್ರೆಗೆ ಹೋಗುವ ರೂಢಿಯನ್ನು ಇಟ್ಕೊಂಡಿದ್ದೀರಾ, ಅದೇ ಥರದಲ್ಲೇ ನೀವು ತಕ್ಷಣ ನಮ್ಮನ್ನು ಸಂಪರ್ಕಿಸುವಂತಹದ್ದು ಕೆಲಸವನ್ನು ಮಾಡಿದರೆ ತಕ್ಷಣ ಪರಿಹಾರ ಕಾಣಬಹುದು.